ಭಗವದ್ಭಕ್ತರಲ್ಲಿ ವಿನಂತಿ, ಮಹಾಪೂಜೆ ನಡೆಯಲಿದ್ದು ಅನ್ಯತ್ರ ನಮ್ಮ ಅಸಹಕಾರ ಆಗ್ತದೆ. ಭಕ್ತಾದಿಗಳು ಅಲ್ಲೇ ನಿಂತು ಸಹಕರಿಸಬೇಕಾಗಿ ವಿನಂತಿ.
ಭಕ್ತಾದಿಗಳಲ್ಲಿ ವಿನಂತಿ, ಮಹಾಪೂಜೆ ಕಳೆ ಕಳೆದಿರುತ್ತದೆ. ಈಗ ತಾನೇ ಮಂತ್ರಾಕ್ಷತೆ. ಎಲ್ಲ ಸಮಿತಿಯ ಪದಾಧಿಕಾರಿಗಳು ದಯವಿಟ್ಟು ಮಂಟಪದ ಎದುರು ಬಂದು ಸಹಕರಿಸಬೇಕು. ಕ್ಷೇತ್ರ ಸಮಿತಿಯ ಪದಾಧಿಕಾರಿಗಳು ದಯವಿಟ್ಟು.
ಇರಬೇಕು. ಹಾಗೆ ಪ್ರಾರಂಭದಲ್ಲಿ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ನಮ್ಮ ಪರಂಪರೆಗೆ ಹೊಂದಿಕೊಂಡಿರುವಂತಹ ತಪಸ್ಸನ್ನು ನಾವು ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡಿಕೊಂಡು ದೇವರ ಸಾನ್ನಿಧ್ಯವನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಆಚಾರ್ಯ ತಪಸ್ಸ, ಆಮ್ನಾಯ ಜಪ ಆ ಸಮಯದಲ್ಲಿ ಅದೇ ರೀತಿಯಲ್ಲಿ ಆ ದಿವಸ ಯಾರೆಲ್ಲ ಆ ದೇವರ ಸನ್ನಿಧಾನಕ್ಕೆ ಬರ್ತಾರೋ ಅವರೆಲ್ಲರೂ ಸಮೇತ ದೇವರ ನಾಮಸ್ಮರಣೆಯನ್ನ ಮಾಡಬೇಕು. ಹಾಗೆ ಎಲ್ಲರೂ ಸಮೇತ ನಾಮಸ್ಮರಣೆಯೊಂದಿಗೆ ವಿವಿಧ ಭಜನೆಗಳು ಸಮೇತ ನಡೆಸ್ತಾ ಬರಬೇಕು. ಆಮ್ನಾಯ ಜಪ ನಿತ್ಯ ನೈವೇದ್ಯ. ಮೂರನೇದಾಗಿ ಹೇಳುವಂಥದ್ದು ನಿತ್ಯ ನೈವೇದ್ಯ ಅನ್ನುವಂಥದ್ದು. ಆ ರೀತಿಯಲ್ಲಿ ದೇವರ ಸಾನ್ನಿಧ್ಯ ವೃದ್ಧಿಗೋಸ್ಕರವಾಗಿ ಎಲ್ಲರೂ ಸಮೇತ ನಾವು ಇದ್ದುಕೊಂಡು ತೀರ್ಮಾನ ಮಾಡಿಕೊಂಡು ಬಂದಿರುವಂಥದ್ದು. ಪ್ರತಿನಿತ್ಯವೂ ಸಮೇತ ದೇವರ ಸನ್ನಿಧಾನದಲ್ಲಿ ಮಧ್ಯಾಹ್ನದ ಒಳಗೆ ನಾವು ಬೆಳಗಿನ ಪೂಜೆಯನ್ನು, ಮಧ್ಯಾಹ್ನದ ಮಹಾಪೂಜೆಯನ್ನು, ಸಂಧ್ಯಾಕಾಲದಲ್ಲಿ ಏಳು ಗಂಟೆಗೆ ರಾತ್ರಿಯ ಪೂಜೆಯನ್ನು ನಡೆಸಿಕೊಂಡು ಬರುವಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ಮಧ್ಯಾಹ್ನ ಹನ್ನೆರಡುವರೆಗೆ ಮಹಾಪೂಜೆಯನ್ನು ಮಾಡಿಸಿಕೊಂಡು ಶನಿವಾರ ಸೋಮವಾರ ಎರಡು ದಿವಸ ಬೆಳಗಿನ ಪೂಜೆಯನ್ನು ನಾವು ಪ್ರತ್ಯೇಕವಾಗಿ ನಡೆಸಿಕೊಂಡು ಬರ್ತೇವೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತಲ್ಲಿ ನಡೆಸಿಕೊಂಡು ಬರ್ತೇವೆ. ಆ ಸಮಯದಲ್ಲಿ ಯಾರ ಭಕ್ತರ ಸೇವೆ ಹರಕೆಗಳಿದ್ದರೂ ಸಮೇತ ನಾವು ಅದನ್ನ ಸ್ವೀಕಾರ ಮಾಡಿಕೊಂಡು ಅವರ ರೀತಿಯಲ್ಲಿ ನಾವು ನಡೆಸಿಕೊಂಡು ಬರುವಂತಹ ಸಂಕಲ್ಪ. ವಾರ್ಷಿಕವಾಗಿ ಶಿವರಾತ್ರಿಯ ದಿವಸ ಅದರ ಹಿಂದಿನ ದಿವಸ ನಾವು ಅತ್ತಾಳ ಪೂಜೆಯನ್ನು ಮಾಡಿಕೊಂಡು ಅತ್ತಾಳ ಪೂಜೆಯ ದಿವಸ ದೇವರ ಸನ್ನಿಧಾನದಲ್ಲಿ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಸೇವಾರ್ಥವಾಗಿ ನಾವು ರಂಗಪೂಜೆಯನ್ನು ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡಿಕೊಂಡು ಮರುದಿವಸ ಶಿವರಾತ್ರಿಯ ಸಮಯದಲ್ಲಿ ಗಣಪತಿ ಹೋಮವು, ಸಾನ್ನಿಧ್ಯ ಕಲಶಾಭಿಷೇಕವು, ಮಧ್ಯಾಹ್ನದ ಮಹಾಪೂಜೆ, ಸಂಧ್ಯಾಕಾಲದಲ್ಲಿ ದೇವರನ್ನ ರಾಜಾಂಗಣಕ್ಕೆ ಬರಮಾಡಿಕೊಂಡು ವಿವಿಧ ರೀತಿಯ ಸೇವಾದಿಗಳು, ಗಡಿ ಸೇವೆ ಇದೆಲ್ಲವನ್ನು ಸಮೇತ ನಡೆಸಿಕೊಂಡು ಬರುವಂಥದ್ದು. ಮರುದಿವಸ ದರ್ಶನ ಬಲಿ ಸೇವೆಯನ್ನು ಮಾಡಿಕೊಂಡು ಅದರ ಮರುದಿವಸ ಸಾನ್ನಿಧ್ಯ ಶುದ್ಧ್ಯರ್ಥವಾಗಿ ನಾವು ಸಾನ್ನಿಧ್ಯ ಪುಷ್ಟಿಗೋಸ್ಕರವಾಗಿ ಶುದ್ಧಿ ಕಲಶವನ್ನು ಸಂಪ್ರೋಕ್ಷಣಾ ರೀತಿಯಲ್ಲಿ ನಡೆಸಿಕೊಂಡು ಬರುವಂಥದ್ದು. ವಾರ್ಷಿಕವಾಗಿ ಪ್ರತಿಷ್ಠಾ ವಾರ್ಷಿಕೋತ್ಸವ ಎನ್ನುವಂಥದ್ದು ಇವತ್ತಿನ ದಿವಸ ನಾವು ಹಿಂದೂ ಸಂಪ್ರದಾಯದ ಪ್ರಕಾರ ಮೇಷಮಾಸ ಇಪ್ಪತ್ತ ಎಂಟು ಬರ್ತದೆ ಅವತ್ತು ನಡೆಸಿಕೊಂಡು ಬರುವಂಥದ್ದು. ಅದೇ ರೀತಿಯಲ್ಲಿ ಆ ನವಾನ್ನ ಅದನ್ನು ನಾವು ನವರಾತ್ರಿಯ ದಶಮಿಯ ದಿವಸ ನಡೆಸಿಕೊಂಡು ಬರುವಂಥದ್ದು. ಇದೇ ರೀತಿಯಲ್ಲಿ ನಾವೆಲ್ಲ ಹಿಂದಿನ ಯಾವೆಲ್ಲ ಸಂಪ್ರದಾಯ ಉಂಟು ಆ ಎಲ್ಲ ಸಂಪ್ರದಾಯವನ್ನು ಯಥಾವತ್ತಾಗಿ ನಡೆಸಿಕೊಂಡು ಬರುವಂಥದ್ದು. ಹಿಂದೆ ಇದ್ದಂಥ ಸಂಪ್ರದಾಯ ಒಂದು ರಕ್ತೇಶ್ವರಿ ನಾಗನಲ್ಲಿ ಬಲಿವಾಡು ಕೂಟ ಆಗುವಂಥ ಸಮಯದಲ್ಲಿ ತಬ್ಬಿನ ಸೇವೆ ನಡೀತಾ ಇತ್ತು. ಅದನ್ನ ಈ ಪ್ರತಿಷ್ಠಾ ನಂತರದಲ್ಲಿ ವರ್ಷಕ್ಕೆ ಎರಡು ಸಲ ಮಾತ್ರ ನಾವು ರಕ್ತೇಶ್ವರ ನಾಗನ ಸನ್ನಿಧಿಯಲ್ಲಿ ತಬ್ಬಿನ ಸೇವೆಯನ್ನು ನಡೆಸಿಕೊಂಡು ಬರುವಂಥದ್ದು. ಒಂದು ಶಿವರಾತ್ರಿ ಸಮಯದಲ್ಲಿ, ಒಂದು ಪ್ರತಿಷ್ಠಾ ದಿವಸದಂದು. ಅಲ್ಲಿಯ ನಾಗನಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ಪ್ರತಿಷ್ಠಾ ದಿವಸದಂದು ಮಾತ್ರ ನಾವು ನಡೆಸಿಕೊಂಡು ಬರುವಂಥದ್ದು ಅಂತ ಸಂಕಲ್ಪಿಸಿದ್ದೇವೆ. ಅದೇ ರೀತಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಮುಂದುವರೆದುಕೊಂಡು ಬರುವಲ್ಲಿ.
ಆ ಮಹಾಲಿಂಗೇಶ್ವರ ಪರಿವಾರ ದೇವರು ವಿಶೇಷವಾಗಿ ಈ ಮಾಡಿರುವಂಥ ನಿತ್ಯ ನೈಮಿತ್ತಿಕವನ್ನ ಪ್ರಾರ್ಥನೆಯನ್ನು ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು, ಅದೇ ರೀತಿಯಲ್ಲಿ ನಾವು ಶಾಸ್ತಾರನ ದಿವ್ಯ ಸನ್ನಿಧಿಯಲ್ಲಿ ಸಮೇತ ಆ ಅಲ್ಲಿಗೆ ಯಾವುದೇ ರೀತಿಯ ಗೌರವಕ್ಕೆ ಕಡಿಮೆ ಆಗದ ರೀತಿಯಲ್ಲಿ ಅದನ್ನು ಗೌರವಯುತವಾಗಿ ಎಲ್ಲ ಭಕ್ತರು ಸೇರಿಕೊಂಡು ಆ ಶಾಸ್ತಾರ ದೇವರ ಆರಾಧನೆಯನ್ನು ಸಮೇತ ನಡೆಸಿಕೊಂಡು ಬರುವಲ್ಲಿಗೆ ಶಾಸ್ತಾರ ಮಹಾಲಿಂಗೇಶ್ವರ ಪರಿವಾರ ದೇವರು ಪರಿಪೂರ್ಣವಾಗಿ ಈ ಮಾಡಿದಂತಹ ಆ ನಿತ್ಯ ನೈಮಿತ್ತಿಕವನ್ನು ಸಂತೋಷ ಚಿತ್ತದಿಂದ ಸ್ವೀಕಾರ ಮಾಡಿಕೊಂಡು ಇದೇ ರೀತಿಯಲ್ಲಿ ನಮಗೆ ನಡೆಸಿಕೊಂಡು ಬರಲಿಕ್ಕಿರುವಂತಹ ಶಕ್ತಿಯನ್ನು ಕೊಡಬೇಕು. ನಮ್ಮ ಭಾಗದಿಂದ ಏನಾದರೂ ಲೋಪಗಳು ಬಂದರೆ ಅದನ್ನು ಕ್ಷಮೆಯನ್ನು ಸಮೇತ ಕೊಟ್ಟು ಯಾವುದೇ ರೀತಿಯ ಕುಂದುಕೊರತೆಗಳಾಗದ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಮಹಾಲಿಂಗೇಶ್ವರ ಪರಿವಾರ ದೇವರು ಪರಿಪೂರ್ಣವಾಗಿ ನಮ್ಮನ್ನ ಆತ ರಕ್ಷಣಿಸಿಕೊಂಡು ಬರಬೇಕು ಅಂತ ಸನ್ನಿಧಾನದಲ್ಲಿ ಎಲ್ಲರ ಭಕ್ತರ ಪರವಾಗಿ ಮಾಡಿಕೊಂಡಿರುವಂತಹ ಹರಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಇತಿ ಪ್ರಾರ್ಥನಾಂ ಸಮರ್ಪಯಾಮಿ.